Hello friends, welcome to Global Online Kannada. Friends, ಎಲ್ಲರೂ ಕೂಡ Karnataka SET two thousand twenty five ಒಂದು ಪರಿಷ್ಕೃತ ಕೀ ಉತ್ತರಗಳಿಗೆ ವೇಟ್ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಎಷ್ಟು ಕಟ್ ಆಫ್ ಇರ್ಬೋದು ಅಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಸೊ ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ನಾವು ಈ ಕಳೆದ ಟೂ ತೌಸಂಡ್ ಟ್ವೆಂಟಿ ತ್ರೀ ಮತ್ತೆ ಟ್ವೆಂಟಿ ಫೋರ್ ಎರಡು ಎಕ್ಸಾಮಿನೇಷನ್ ಅನ್ನ ಕೆ ಎದವರೇ ನಡೆಸ್ಕೊಟ್ಟಿದ್ದಾರೆ. ಸೊ ಆ ಒಂದು ಎರಡು ವರ್ಷಗಳ ಒಂದು ಕಟ್ ಆಫ್ ಅನ್ನ ನಾವು ನೋಡ್ತಾ ಇದೀವಿ. ಸೊ ಈ ಒಂದು ಕಟ್ ಆಫ್ಗೆ ಸಂಬಂಧಪಟ್ಟಂತೆ ನಾವು ಹಲವಾರು ಬಾರಿ ಯೂಟ್ಯೂಬ್ ನ ವಿಡಿಯೋಸ್ ನೋಡ್ತಾನೆ ಇರ್ತೀವಿ. ಹಲವಾರು ಬಾರಿ ನಾವು ಈ ಒಂದು ಕಟ್ ಆಫ್ ನ ಬಗ್ಗೆ ಅಸಂಪ್ಷನ್ ಮಾಡ್ತಾನೆ ಇರ್ತೀವಿ, ಹೌದಲ್ಲ? ಕಟ್ ಆಫ್ ಈ ಸಬ್ಜೆಕ್ಟ್ ನಲ್ಲಿ ಕಟ್ ಆಫ್ ಜಾಸ್ತಿ ಆಗ್ಬೋದು, ಈ ಸಬ್ಜೆಕ್ಟ್ ನಲ್ಲಿ ಕಟ್ ಆಫ್ ಕಡಿಮೆ ಆಗ್ಬೋದು. ಸೊ ಈ ರೀತಿ ನಾವು ಯೋಚನೆ ಮಾಡ್ತಾನೆ ಇರ್ತೀವಿ. ಸೊ ಇದು ಯಾವುದೇ ರೀತಿ ನಮ್ ಅಸಂಪ್ಷನ್ ಮಾಡೋದು ತಪ್ಪಲ್ಲ, ಬಟ್ ನಾವು ಅಸಂಪ್ಷನ್ ಮಾಡಿದಂತೆನೆ ಆಗುತ್ತೆ ಅಂತ ಹೇಳೋಕು ಕೂಡ ಆಗೋಲ್ಲ. ಹಲವಾರು ಬಾರಿ ಕಟ್ ಆಫ್ ಜಾಸ್ತಿ ಆಗಿರುತ್ತೆ, ಹಲವಾರು ಬಾರಿ ಕಟ್ ಆಫ್ ಕಡಿಮೆ ಕೂಡ ಆಗುತ್ತೆ ಆಗುತ್ತೆ. ಸೊ ಈ ರೀತಿಯಾಗಿ ಇದು ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಪಾಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಎಷ್ಟು ಜನ ವಿದ್ಯಾರ್ಥಿಗಳು ಹೈಯೆಸ್ಟ್ ಅಂಕಗಳನ್ನ ಪಡೆದಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಒಂದು ಕೆಟಗರಿನಲ್ಲಿರುವ ಸ್ಲಾಟ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಈ ರೀತಿಯಾಗಿ ಇದು ಹಲವಾರು ಅಂಶಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಆದ್ರೂ ಕೂಡ ನಾವು ಹಿಂದಿನ ವರ್ಷದ ಆ ಒಂದು ಕಟ್ ಆಫ್ಗೆ ಕಂಪೇರ್ ಮಾಡಿ ನೋಡೋದ್ರಲ್ಲಿ ಏನೂ ತಪ್ಪೇನಿಲ್ಲ. ಸೊ ಅದರಲ್ಲಿ ಅಲ್ಲೇ ಒಂದು ನಾಲ್ಕರಿಂದ ಆರು ಅಂಕಗಳ ಒಂದು ಅಂತರ ಅಂತೂ ಇದ್ದೇ ಇರ್ತದೆ. ಒಂದು ಮೂರು, ಒಂದು ಐದರಿಂದ ಆರು ಅಂಕಗಳು ಹೆಚ್ಚಿಗೆ ಆಗ್ಬೋದು ಅಥವಾ ಕಡಿಮೆ ಆಗಬಹುದು. ಸೊ ಹಾಗಾದ್ರೆ ಇಲ್ಲಿ ಕೆ ಸೆ ಕೆ ಸೆಟ್ಗೆ ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ಕೆ ಅವರು ನಡೆಸ್ಕೊಟ್ರು, ಟೂ ತೌಸಂಡ್ ಟ್ವೆಂಟಿ ತ್ರೀ ನಿಂದ ಕೆ ಅವರು ನಡೆಸ್ಕೊಡ್ತಾ ಇದ್ದಾರೆ. ಟ್ವೆಂಟಿ ತ್ರೀ ಮತ್ತೆ ಟ್ವೆಂಟಿ ಫೋರ್ ನ ಕಟ್ ಆಫ್ ಅನ್ನ ಈ ಒಂದು ಕಾಮರ್ಸ್ ಸಬ್ಜೆಕ್ಟ್ ನಲ್ಲಿ ನಾವು ಇವತ್ತು ನೋಡ್ತಾ ಇದೀವಿ. ಸೊ ಇದರಿಂದ ಒಂದು ಸಬ್ಜೆಕ್ಟ್ ನಲ್ಲಿ ನಾವು ನೋಡಿ ಒಂದು ಅಸಂಪ್ಷನ್ ಅನ್ನ ಮಾಡ್ತಾ ಇದೀವಿ. ಸೊ ಇದೇ ರೀತಿ ನಿಮ್ಮ ಒಂದು ಸಬ್ಜೆಕ್ಟ್ ನಲ್ಲಿ ನೀವು ಈ ರೀತಿ ಅಪ್ಲೈ ಅನ್ನ ಮಾಡ್ಕೊಳ್ಬಹುದು. ಸೊ ಇಲ್ಲಿ K SET two thousand twenty three commerce subject ನಲ್ಲಿ ಕಟ್ ಆಫ್ ಅನ್ನ ನೋಡಿದ್ರೆ ಜನರಲ್ ಮೆರಿಟ್ ನವರಿಗೆ, ಸೊ ಜನರಲ್ ಮೆರಿಟ್ ನವರಿಗೆ ಕಟ್ ಆಫ್ ಬಂದ್ಬಿಟ್ಟು ಒನ್ ಸಿಕ್ಸ್ಟಿ ಸಿಕ್ಸ್ ಇತ್ತು. ಸೊ ಆವಾಗ ಒಟ್ಟು ಜನ್ ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ one thousand two hundred thirty nine ವಿದ್ಯಾರ್ಥಿಗಳು ಕಾಮರ್ಸ್ ಸಬ್ಜೆಕ್ಟ್ ನಲ್ಲಿ ಕ್ಲಿಯರ್ ಕ್ವಾಲಿಫೈಡ್ ಆಗಿದ್ರು. ಸೊ ಅವಾಗ ಜನರಲ್ ಮೆರಿಟ್ ನಲ್ಲಿ ಸಿಕ್ಸ್ ಹಂಡ್ರೆಡ್ ಅಂಡ್ ಸೆವೆನ್ ವಿದ್ಯಾರ್ಥಿಗಳು ಕ್ಲಿಯರ್ ಮಾಡಿದ್ರು. ಕಟ್ ಆಫ್ ಬಂದ್ಬಿಟ್ಟು ಒನ್ ಸಿಕ್ಸ್ಟಿ ಸಿಕ್ಸ್. ಸೊ ಅದೇ ರೀತಿ ಎಸ್ ಸಿ ಕ್ಯಾಟಗರಿಗೆ ಬಂದಾಗ one thirty eight candidates examination ಅನ್ನ ಕ್ವಾಲಿಫೈ ಆಗಿದ್ರು. ಕಟ್ ಆಫ್ ಬಂದ್ಬಿಟ್ಟು one fifty two. S T ಕ್ಯಾಟಗರಿಯಲ್ಲಿ ಬಂದಾಗ ಫಿಫ್ಟಿ ಸಿಕ್ಸ್ ಕ್ಯಾಂಡಿಡೇಟ್ಸ್ ಕ್ವಾಲಿಫೈ ಆಗಿದ್ರು. ಕಟ್ ಆಫ್ ಬಂದ್ಬಿಟ್ಟು one fifty two. Next category one ನಲ್ಲಿ ಬಂದಾಗ ಜನರಲ್ ಮೆರಿಟ್ ನಿಂದ ಫೋರ್ಟಿ ನೈನ್ ಸ್ಟೂಡೆಂಟ್ಸ್ ಕ್ಲಿಯರ್ ಆಗಿದ್ರು, ಜೊತೆಗೆ one fifty six cut off ಇತ್ತು. ಕೆಟಗರಿ ಟೂ ಎ ನಲ್ಲಿ ಬಂದಾಗ ಟೂ ಜೀರೋ ಸಿಕ್ಸ್ ವಿದ್ಯಾರ್ಥಿಗಳು ಕ್ಲಿಯರ್ ಮಾಡಿದ್ರು, one fifty four cut off ಇತ್ತು. ಟೂ ಬಿ ನಲ್ಲಿ one fifty four cut off ಇತ್ತು. ತ್ರೀ ಎ ನಲ್ಲಿ one fifty eight, three B ನಲ್ಲಿ ಒನ್ ಸಿಕ್ಸ್ಟಿ. ಈ ರೀತಿಯ ಕಟ್ ಆಫ್ ಅನ್ನು ನಾವು ಕಾಮರ್ಸ್ ಸಬ್ಜೆಕ್ಟ್ ನಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ನೋಡ್ತೀವಿ. ಸೊ ಇಲ್ಲಿ P W D candidates clear ಮಾಡಿದವರು, ಟ್ರಾನ್ಸ್ಜೆಂಡರ್ ಅನ್ನ ಕೂಡ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಕೊಳ್ಬಹುದು. ಹಾಗೆ ಮಾಹಿತಿಗೆ ಕಟ್ ಆಫ್ ಕೂಡ ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ಗೆ ಬೇರೆ ಇದೆ ಮತ್ತೆ ಟ್ರಾನ್ಸ್ಜೆಂಡರ್ಗೆ ಬೇರೆ ಇದೆ. ಸೊ ಈ ಕಟ್ ಆಫ್ಗೆ ಬಂದಾಗ ಇಲ್ಲಿ ಜನರಲ್ ಮೆರಿಟ್ಗೆ ಹೋಲಿಸಿದ್ರೆ ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ ಮತ್ತೆ ಟ್ರಾನ್ಸ್ಜೆಂಡರ್ಗೆ ಕಡಿಮೆ ಇರುತ್ತೆ.
ಸೊ ಇದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಸೊ ಎಲ್ಲವನ್ನ ಕೂಡ ಕೊಟ್ಟಿದ್ದಾರೆ. ಸೊ ನಾವು ಜನರಲ್ ಆಗಿ ಸುಮ್ಮನೆ ನೋಡ್ತಾ ಇದ್ದೀವಿ. ಜನರಲ್ ಮೆರಿಟ್ ನಲ್ಲಿ one sixty six, fifty S C ನಲ್ಲಿ one fifty two, S T ನಲ್ಲಿ one fifty two, category one ನಲ್ಲಿ one fifty six, two A ನಲ್ಲಿ one fifty four, two B ನಲ್ಲಿ one fifty four, three A ನಲ್ಲಿ one fifty eight, three B ನಲ್ಲಿ ಒನ್ ಸಿಕ್ಸ್ಟಿ. ಸೊ ಇವಾಗ two thousand twenty four cut off ಗೆ ಬಂದ್ರೆ ಸ್ವಲ್ಪ ಅಂತರವನ್ನ ನಾವಿಲ್ಲಿ ಹೆಚ್ಚಿನ ಒಂದು ಅಂತರವನ್ನ ನಾವು ನೋಡ್ತಾ ಇದೀವಿ. ಸುಮಾರು ಆ ಎಂಟರಿಂದ ಹತ್ತು ಅಂಕಗಳ ಅಂತರವನ್ನ ನಾವು ನೋಡಬಹುದು. ಸೊ ಇಲ್ಲಿ ಜನರಲ್ ಮೆರಿಟ್ ನಲ್ಲಿ ಬಂದ್ರೆ, ಸೊ ಜನರಲ್ ಮೆರಿಟ್ ನಲ್ಲಿ ಕಟ್ ಆಫ್ ಬಂದ್ಬಿಟ್ಟು one fifty six, two thousand twenty three ನಲ್ಲಿ ಒನ್ ಸಿಕ್ಸ್ಟಿ ಸಿಕ್ಸ್, ಸುಮಾರು ಹತ್ತು ಅಂಕಗಳ ಅಂತರವನ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಸೊ ಎಸ್ ಎಸ್ ಸಿ ನಲ್ಲಿ ಬಂದಾಗ ಒನ್ ಫೋರ್ಟಿ ಟೂ ಇತ್ತು, ಅದೇ ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ಒನ್ ಫಿಫ್ಟಿ ಟೂ, ಇಲ್ಲಿ ಕೂಡ ಹತ್ತು ಅಂಕಗಳ ಅಂತರ ಇದೆ. ಎಸ್ ಟಿ ನಲ್ಲಿ ಬಂದಾಗ ಒನ್ ಫೋರ್ಟಿ ಟೂ ಇದೆ, ಸೊ ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ಒನ್ ಫಿಫ್ಟಿ ಟೂ, ಹತ್ತು ಅಂಕಗಳ ಅಂತರ. ಕ್ಯಾಟಗರಿ ಒನ್ಗೆ ಬಂದಾಗ ಒನ್ ಫೋರ್ಟಿ ಏಟ್ ಇದೆ ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ, ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ಒನ್ ಫಿಫ್ಟಿ ಸಿಕ್ಸ್. ಸೊ ಅಷ್ಟೇ ಒಂದು ಎಂಟು ಅಂಕಗಳ ಅಂತರ. ಟೂ ಎ ನಲ್ಲಿ ಬಂದಾಗ ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ one forty four, two thousand twenty three ನಲ್ಲಿ ಒನ್ ಫಿಫ್ಟಿ ಫೋರ್, ಮತ್ತೆ ಹತ್ತು ಅಂಕಗಳ ಅಂತರ. ಕೆಟಗರಿ ಟೂ ಬಿಗೆ ಬಂದಾಗ one forty two two thousand twenty four ನಲ್ಲಿ, ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ one fifty four. So three A ನಲ್ಲಿ ಬಂದಾಗ ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ one forty eight cut off ಇದೆ, ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ಒನ್ ಫಿಫ್ಟಿ ಏಟ್, ಹತ್ತು ಅಂಕಗಳ ಒಂದು ಅಂತರ. ಅದೇ ರೀತಿ ಕೆಟಗರಿ ತ್ರೀ ಬಿಗೆ ಬಂದಾಗ ಒನ್ ಫೋರ್ಟಿ ಏಟ್ ಇದೆ, ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ಒನ್ ಸಿಕ್ಸ್ಟಿ ಇತ್ತು. ಸೊ ಇದ್ರ ಜೊತೆಗೆ ನಂಬರ್ ಆಫ್ ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ ಅನ್ನ ನೋಡ್ತಾ ಹೋದ್ರೆ ಕೂಡ ನೀವು ಸುಮಾರು ತುಂಬಾ ಡಿಫ್ರೆನ್ಸ್ ಅನ್ನ ನಾವಿಲ್ಲಿ ಕಾಣ್ತೀವಿ. ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ಜನರಲ್ ಮೆರಿಟ್ ನಲ್ಲಿ two six zero seven candidates clear ಮಾಡಿದ್ರೆ, ಮತ್ತೆ ಫೋರ್ಟೀನ್ ಪಿ ಡಬ್ಲ್ಯೂ ಡಿ, ಐದು ಟ್ರಾನ್ಸ್ಜೆಂಡರ್ ವಿದ್ಯಾರ್ಥಿಗಳು ಕ್ಲಿಯರ್ ಮಾಡಿದ್ರೆ. ಸೊ ಅದೇ ಇಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ ನೋಡಿದ್ರೆ ಟೂ ಏಯ್ಟಿ ಒನ್ ವಿದ್ಯಾರ್ಥಿಗಳು general merit, P W D eight candidates ಈ ಒಂದು ಕೆ ಸೆಟ್ ಅನ್ನ ಕ್ವಾಲಿಫೈ ಆಗಿದ್ರು. ಸೊ ಅದೇ ರೀತಿ ಇಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ ಎಸ್ ಸಿ ಕ್ಯಾಟಗರಿನಲ್ಲಿ ನೈಂಟಿ ಸೆವೆನ್ ವಿದ್ಯಾರ್ಥಿಗಳು ಕ್ಲಿಯರ್ ಮಾಡಿದ್ರು, ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ one thirty eight. So S T ನಲ್ಲಿ ತರ್ಟಿ ಏಟ್ ವಿದ್ಯಾರ್ಥಿಗಳು ಕ್ಲಿಯರ್ ಮಾಡಿದ್ದಾರೆ, ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ಫಿಫ್ಟಿ ಸಿಕ್ಸ್. ಸೊ ಈ ರೀತಿ ಅಂತರವನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಸೊ ನಾವಿವಾಗ ಕೇವಲ ಈ ಒಂದು ಕಟ್ ಆಫ್ ಅನ್ನ ಮಾತ್ರ ಕಂಪೇರ್ ಮಾಡ್ತಾ ಹೋದ್ರೆ, ಸೊ ನಾನು ನಿಮಗೆ ಇವಾಗ ಕಟ್ ಆಫ್ ಅನ್ನ ಕಂಪೇರ್ ಮಾಡಿ ತೋರಿಸಿದೆ ಇಲ್ಲಿ, ಹೌದಲ್ಲ? ಸೊ ಇಲ್ಲಿ ಏನಾಗ್ತಾ ಇದೆ, ಸುಮಾರು ಒಂದು ಹತ್ತು ಅಂಕಗಳ ಅಂತರವನ್ನ ನಾವು ಇಲ್ಲಿ ಈ K SET two thousand twenty four ಮತ್ತೆ ಈ K SET two thousand twenty four three ನಲ್ಲಿ ನಾವು ಕಾಣ್ ಕಾಣ್ತಾ ಇದ್ದೀವಿ. ಸೊ ಅದೇ ರೀತಿ ಕೂಡ ಈ ಒಂದು ಮುಂದೆ ಬರುವ ಟೂ ತೌಸಂಡ್ ಟ್ವೆಂಟಿ ಫೈವ್ ಇವಾಗ ಎಲ್ಲರೂ ಎಕ್ಸಾಮಿನೇಷನ್ ಅನ್ನ ಬರ್ದಿದ್ದೀರಾ. ಸೊ ಇದರ ಒಂದು ರಿವೈಸ್ಡ್ ಕೀ ಆನ್ಸರ್ ಅನ್ನ ರಿಲೀಸ್ ಮಾಡ್ತಾರೆ. ರಿವೈಸ್ಡ್ ಕೀ ಆನ್ಸರ್ ರಿಲೀಸ್ ಮಾಡಿದ ನಂತರ ಅಂತಿಮ ಕೀ ಉತ್ತರಗಳನ್ನ ಮಾಡಿ ನಂತರ ಈ ಒಂದು ಕಟ್ ಆಫ್ ಅನ್ನ ನಿಮಗೆ ಕೊಟ್ಟೆ ಕೊಡ್ತಾರೆ. ಸೊ ಸುಮಾರು ನನ್ನ ಪ್ರಕಾರ ಒಂದು ಆರರಿಂದ ಹತ್ತು ಅಂಕಗಳ ಒಂದು ಅಂತರವನ್ನ ನೀವು ಇಟ್ಕೊಂಡು ಇದನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಎಲ್ಲಾ ವಿಷಯಗಳಲ್ಲಿ ಇನ್ಕ್ರೀಸ್ ಆಗುತ್ತೆ ಅಂತಲ್ಲ, ಕೆಲವೊಂದು ವಿಷಯಗಳಲ್ಲಿ ಕಡಿಮೆ ಆಗುವ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ. ಸೊ ಅದೆಲ್ಲ ಇಲ್ಲಿ ನೋಡಿ, ಟೂ ತೌಸಂಡ್ ಟ್ವೆಂಟಿ ತ್ರೀಗಿಂತ ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ ಏನಾಗಿದೆ, ಇಲ್ಲಿ ಕಟ್ ಆಫ್ ಕಡಿಮೆ ಆಗಿದೆ. So two thousand twenty three ಇಂದ ಕೆ ಎದವರು ಎಕ್ಸಾಮಿನೇಷನ್ ಅನ್ನ ನಡೆಸೋಕೆ ಸ್ಟಾರ್ಟ್ ಮಾಡಿದ್ರು. ಮೊದಲು ಮೈಸೂರು ಯೂನಿವರ್ಸಿಟಿನಿಂದ ನಡೆಸ್ತಾ ಇದ್ರು. ಸೊ ಅವಾಗಿನ ಕಟ್ ಆಫ್ ಹೋಲಿಕೆ ಮಾಡಿದ್ರೆ ಇನ್ನೂ ಹೆಚ್ಚಿನ ಒಂದು ಏರಿಳಿತವನ್ನ ನಾವು ಕಾಣ್ತೀವಿ. ಸೊ ಇಲ್ಲಿ ಟು ಇದು ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಇದು ಥರ್ಡ್ ಟೈಮ್ ಇರುವ ಎಕ್ಸಾಮಿನೇಷನ್ ಆಗಿದೆ. ಸೊ ಇದರಲ್ಲಿ ಕಟ್ ಆಫ್ ನಲ್ಲಿ ಹೆಚ್ಚಿಗೆ ಆಗುತ್ತೆ ಅಂತಾನು ಹೇಳಕ್ ಬರಲ್ಲ, ಇಳಿಕೆ ಆಗುತ್ತೆ ಅಂತ ಹೇಳಕ್ ಬರಲ್ಲ. ಯಾಕಂದ್ರೆ ಈ ಒಂದು ನಾವು ಮಾಡುವ ಒಂದು ಅಸಂಪ್ಷನ್ ಏನಿದೆ ಅಷ್ಟೊಂದು ಪರ್ಫೆಕ್ಟ್ ಆದ ಅಸಂಪ್ಷನ್ ಅಸಂಪ್ಷನ್ ಇರಲ್ಲ, ಇದು ಕರೆಕ್ಟ್ ಆಗುತ್ತೆ ಅಂತ ಹೇಳಕ್ಕೂ ಬರಲ್ಲ. ಸೊ ಹಾಗಾಗಿ ಯಾರು ಕೂಡ ಈ ಒಂದು ಕಟ್ ಆಫ್ ನ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೋಕ್ ಹೋಗ್ಬೇಡಿ ಹೋಗ್ಬೇಡಿ. ಸೊ ಇವಾಗ ಎಕ್ಸಾಮಿನೇಷನ್ ಕೂಡ ಆಗಿದೆ, ಆ ಕೀ ಉತ್ತರ ಕೂಡ ಬಂದಿದಾವೆ. ಸೊ ಇನ್ನೇನು ಪರಿಷ್ಕೃತ ಕೀ ಉತ್ತರಗಳನ್ನ ಕೂಡ ಬಿಡ್ತಾರೆ, ಅದ್ರಲ್ಲಿ ಏನಾದ್ರೂ ಚೇಂಜಸ್ ಆದ್ರೂ ಆಗ್ಬೋದು. ಸೊ ಹೀಗಾಗಿ ಇವಾಗ ಎಕ್ಸಾಮ್ ಮುಗಿದು ಹೋಗೋದ್ರಿಂದ ಸೊ ಈ ಒಂದು ಕಟ್ ಆಫ್ ನ ಬಗ್ಗೆ ಹೆಚ್ಚು ವರಿಯನ್ನ ಮಾಡ್ಕೊಳ್ಬೇಡಿ. ಸೊ ಯಾರ್ಯಾರು ವಿದ್ಯಾರ್ಥಿಗಳು ಅತಿ ಕಡಿಮೆ ಅಂಕಗಳನ್ನ ಗಳಿಸಿದ್ರೆ ಈ ಸಾರಿ K SET two thousand twenty five qualify ಆಗಲು ಅಸಾಧ್ಯ ಅಂತ ಅನ್ಸಿದ್ರೆ ಸೊ ನೀವು ಮತ್ತೆ U G C net two thousand twenty ಸಿಕ್ಸ್ಗೆ apply ಮಾಡ್ಬೋದು, K SET two thousand twenty ಸಿಕ್ಸ್ಗೆ apply ಮಾಡ್ಬೋದು. ಸೊ ಇವಾಗಲೇ ನಿಮ್ಮ ಒಂದು ಪ್ರಿಪ್ರೇಷನ್ ಅನ್ನು ಆರಂಭ ಮಾಡಿ. ಸೊ ಅದಕ್ಕಾಗಿ Global Online Kannada ವತಿಯಿಂದ ನಾವು ಮತ್ತೆ ಕೋರ್ಸ್ ಅನ್ನು ಆರಂಭ ಮಾಡಿದ್ದೀವಿ. ಇದರಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ನೀಡ್ತೀವಿ, ಎಂ ಸಿ ಕ್ಯೂ ಲೆಕ್ಚರ್ಸ್ ಅನ್ನ ನೀಡ್ತೀವಿ, ಫಿಫ್ಟಿ ಮಾಕ್ ಟೆಸ್ಟ್ ಗಳನ್ನ ಕೊಡ್ತೀವಿ, ನೋಟ್ಸ್ ಇದೆ, five thousand plus M C Qs P D F ಅನ್ನ ನೀಡ್ತೀವಿ. ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಮತ್ತೆ model questions and model question papers ಗಳನ್ನ ಕೂಡ ಕೊಡ್ತೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಕನ್ನಡ ಮತ್ತೆ ಇಂಗ್ಲಿಷ್ ಎರಡರಲ್ಲಿ ನಿಮಗೆ ದೊರೀತಾ ಇದೆ. ಸೊ ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇ ಸ್ಟೋರ್ ನಿಂದ ಡೌನ್ಲೋಡ್ ಮಾಡಿಕೊಂಡು ಈ ಒಂದು ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಪೇಪರ್ ಟೂಗಾಗಿ ಕೆಲವು ವಿಷಯ ಈ ಒಂದು ಕೆಳಗೆ ನೀಡಿರುವ ಎಲ್ಲಾ ವಿಷಯಗಳ ಮೇಲೆ notes and M C Q set ಅನ್ನ ಕೂಡ ಕೊಡ್ತಾ ಇದ್ದೀವಿ. ಸೊ ಇದಕ್ಕೂ ಕೂಡ ನೀವು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡಿ ನಿಮ್ಮ ಒಂದು ಸಬ್ಜೆಕ್ಟ್ ಅನ್ನ ಸರ್ಚ್ ಮಾಡಿ ಜಾಯಿನ್ ಆಗ್ಬೋದು. ಸೊ ಇವಾಗ ನಾವು ನ್ಯೂ ಬ್ಯಾಚ್ ಅನ್ನ ಕೂಡ ಆರಂಭ ಮಾಡ್ತಾ ಇದ್ದೀವಿ. ಸೊ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಇದನ್ನು ಕೂಡ ಸೇರ್ಕೊಳ್ಳಿ. Yes, I wish all the best to all. Thank you.